ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿನ ಒಪ್ಪದ ಮುನ್ನ, ಮೃತ್ಯ ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವತ. ನಾವು ನೀವೆಲ್ಲರೂ ಕೈಕಾಲು ನೆಟ್ಟಿರುವಾಗ ಈ ಗುರುದೇವಾಶ್ರಮಕ್ಕೆ ಬಂದ ನಾವು ನೀವೆಲ್ಲರೂ ಸೇವೆ ಮಾಡಿ ಕುಳಿತರಾಗಂತ ಹೇಳಿ ನಮ್ಗೇನು ಯಾರು ಹಳ್ಳಿ ಹಾಡ ಹಾಡತ್ತೆ. ಬರೀ ಏನ್ ಮಾಡ್ತಾರಪ್ಪ ಈಗ ರೈತರ ಮನೆಗೆ ಏನು ಕೇಳಕ್ ಹೋಗೋಣ, ನೌಕರಿ ಏಟೈತಿ ಅವಾಗ, ಪಗಾರ ಏಟೈತಿ ಅವಾಗ, ಹೊಲ ಏಟೈತಿ ಅಂತ ಕೇಳ್ತಾರ. ಹಂಗ ರೈತನ ಸಸಿ ಇದಕ್ಕೆ ಹಾಡ ಹಾಕ್ತಾರ ಒಂದು ನೆಟ್ ಚಂದ ಕೇಳ್ರಿ. ಆ ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಗ ಪಾಡ, ಯಾತಕವಾಚಾರ ಊರ ಬ್ಯಾಡ, ಯಾತಕವಾಚಾರ ಊರ ಬ್ಯಾಡ.
ನಮ್ಮ ಹಳ್ಳಿಯ ಊರ ನಮ್ಗ
ಪಾಡ, ನಮ್ಗ ಪಾಡ, ಯಾತಕವಾಚಾರ ಊರ ಬ್ಯಾಡ, ಯಾತಕವಾಚಾರ ಊರ ಬ್ಯಾಡ. ಊರ ಮುಂದಿನ ತಿಳಿ ನೀರಿನ ಹಳ, ಊರ ಮುಂದಿನ ತಿಳಿ ನೀರಿನ ಹಳ, ಬೆವು ಮಾವು ಉಲ್ಗಲ ಮರ ಬಳೆ, ಬೆವು ಮಾವು ಉಲ್ಗಲ ಮರ ಬಳೆ, ದಂಡಿಗುಂಟ ದಂಡಿಗುಂಟ ನೋಡ ನೆಳ ನೆಳ, ದಂಡಿಗುಂಟ ನೋಡ ನೆಳ ನೆಳ, ನೀರ ತರುವಾಗ ಗೆಳತ್ಯಾರ ಗೋಡ, ನೀರ ತರುವಾಗ ಗೆಳತ್ಯಾರ ಗೋಡ.
ನಮ್ಮ ಹಳ್ಳಿಯ ಊರು ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವಾಚಾರ ಊರ ಬ್ಯಾಡ, ಯಾತಕವ್ವಾಚಾರ ಊರ ಬ್ಯಾಡ.
ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಗ ಪಾಡ, ಯಾತಕವಾಚಾರ ಊರ ಬ್ಯಾಡ, ಯಾತಕವಾಚಾರ ಊರ ಬ್ಯಾಡ. ನಮ್ಮ ಹಳ್ಳ ಕಾಶಿಯ ಹಿರಿಯ ಹೊಳೆಯ, ನಮ್ಮ ಹಳ್ಳ ಕಾಶಿಯ ಹಿರಿಯ ಹೊಳೆಯ, ಒಮ್ಮ್ಯಾದರ ಬತ್ತಿಲ್ಲ ತಿಳಿಯ, ಒಮ್ಮ್ಯಾದರ ಬತ್ತಿಲ್ಲ ತಿಳಿಯ, ಬದಿ ತೊಟಗಾಳ ಬದಿ ತೊಟಗಾಳ ಬೆಳಸಿಗಿ ಕಳೆಯೇ, ಬದಿ ತೊಟಗಾಳ ಬೆಳಸಿಗಿ ಕಳೆಯೇ, ಬೆಳೆದ ನಿಂತೈತಿ ಬಿಳಿಗಾಳ ಬೆಳೆಯೇ, ಬೆಳೆದ ನಿಂತೈತಿ ಬಿಳಿಗಾಳ ಬೆಳೆಯೇ.
ನಮ್ಮ ಹಳ್ಳಿಯ ಊರು ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವಾಚಾರ ಊರ ಬ್ಯಾಡ, ಯಾತಕವ್ವಾಚಾರ ಊರ ಬ್ಯಾಡ.
ಪಡವಿ ತುಂಬೆಲ್ಲ ಕಾಳಿನ ಚೀಲ, ಪಡವಿ ತುಂಬೆಲ್ಲ ಕಾಳಿನ ಚೀಲ, ನಡು ಮಣಿ ಒಳಗ ಗಳಗಿಯ ಸಾಲ, ನಡು ಮಣಿ ಒಳಗ ಗಳಗಿಯ ಸಾಲ, ಕಾಲೆ ಇಲ್ಲವ್ವ ಕಾಲೆ ಇಲ್ಲವ್ವ ಒಂದು ಮಣಿ ಮಾಡ, ಕಾಲೆ ಇಲ್ಲವ್ವ ಒಂದು ಮಣಿ ಮಾಡ, ತುಂಬಿ ಸುಸತಾವ ಗಡಗಿಯ ಕಲ, ತುಂಬಿ ಸುಸತಾವ ಗಡಗಿಯ ಕಲ.
ನಮ್ಮ ಹಳ್ಳಿಯ ಊರು ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವಾಚಾರ ಊರ ಬ್ಯಾಡ, ಯಾತಕವ್ವ ಜಾರ ಊರ ಬ್ಯಾಡ.
ಹೈನ ಎಮ್ಮಿ ನೋಡ ಹಾಲ ಮೊಸರ, ಕೊಲರವ್ರು ಕೇಳ್ಬಿಡ್ರಿ ಹೇಳ್ತಾರ ಅವ್ರು. ಹೈನ ಎಮ್ಮಿ ನೋಡ ಹಾಲ ಮೊಸರ, ಎಟ್ಟ ತಿನ್ನಕ್ಕಿ ಕೆನಿಕ್ಯಾನಿ ಮೊಸರ, ಎಟ್ಟ ತಿನ್ನಕ್ಕಿ ಕೆನಿಕ್ಯಾನಿ ಮೊಸರ. ಮಜ್ಜಿಗೊಯ್ತಾರ ಮಜ್ಜಿಗೊಯ್ತಾರ ಊರಂತ ಊರ, ಮಜ್ಜಿಗೊಯ್ತಾರ ಊರಂತ ಊರ, ಸೂಲ ಕೆರಡ ಬಂಗಾರ ಬಳಿ ಜೋಡ, ಸೂಲ ಕೆರಡ ಬಂಗಾರ ಬಳಿ ಜೋಡ.
ನಮ್ಮ ಹಳ್ಳಿಯ ಊರು ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವ ಜಾರ ಊರ ಬ್ಯಾಡ, ಯಾತಕವ್ವ ಜಾರ ಊರ ಬ್ಯಾಡ.
ರಾಯ ಅರಸನ ನಾತಗ ರಾಣಿ, ರಾಯ ಅರಸನ ನಾತಗ ರಾಣಿ, ನಮ್ಮ ಪ್ರೀತಿ ಒಳಗ ಸ್ವಲ್ಪ ಕಾಣಿ, ನಮ್ಮ ಪ್ರೀತಿ ಒಳಗ ಸ್ವಲ್ಪ ಕಾಣಿ. ಬಂದ ನೋಡೊಮ್ಮೆ, ಬಂದ ನೋಡೊಮ್ಮೆ ನನ್ನ ತವರಾಣಿ, ಬಂದ ನೋಡೊಮ್ಮೆ ನನ್ನ ತವರಾಣಿ, ನಮ್ಮ ಸಂಸಾರ ಜೇನಿನ ಹಣಿ, ನಮ್ಮ ಸಂಸಾರ ಜೇನಿನ ಹಣಿ.
ನಮ್ಮ ಹಳ್ಳಿಯ ಊರು ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವ ಜಾರ ಊರ ಬ್ಯಾಡ, ಯಾತಕವ್ವ ಜಾರ ಊರ ಬ್ಯಾಡ.
ನನ್ನ ಕೊಟ್ಟಿದ್ದು ಕಾಖಂಡಕಿ ಊರ, ನನ್ನ ಕೊಟ್ಟಿದ್ದು ಕಾಖಂಡಕಿ ಊರ, ಕಬ್ಬಿನ ಹೊಲ ಐತಿ ಅದು ಬಾಳ ದೂರ, ಕಬ್ಬಿನ ಹೊಲ ಐತಿ ಅದು ಬಾಳ ದೂರ. ಗಾಣದ ಮಣಿಯ, ಗಾಣದ ಮಣಿಯ ಕಟ್ಟಾರ ಸುಂದರ, ಗಾಣದ ಮಣಿಯ ಕಟ್ಟಾರ ಸುಂದರ, ಬೆಲ್ಲದ ಪೆಂಟಿ ಮಾಡ್ಯಾರ ಸಾವಿರ, ಬೆಲ್ಲದ ಪೆಂಟಿ ಮಾಡ್ಯಾರ ಸಾವಿರ. ನಮ್ಮ
ಹಳ್ಳಿಯ, ನಮ್ಮ ಹಳ್ಳಿಯ ಊರು ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವ ಜಾರ ಊರ ಬ್ಯಾಡ, ಯಾತಕವ್ವ ಜಾರ ಊರ ಬ್ಯಾಡ.
ನಮ್ಮ ಹಳ್ಳಿಯ, ನಮ್ಮ ಹಳ್ಳಿಯ ಊರ ನಮ್ಗ ಪಾಡ, ನಮ್ಗ ಪಾಡ, ಯಾತಕವ್ವ ಜಾರ ಊರ ಬ್ಯಾಡ, ಯಾತಕವ್ವ ಜಾರ ಊರ ಬ್ಯಾಡ, ಯಾತಕವ್ವ ಜಾರ ಊರ ಬ್ಯಾಡ. ಹಿಂಗೈತ್ ನೋಡ ರೈತರದ. ಏನ್ ದಾರಿ, ಏನೇನು ಎಮ್ಮೆನು ಹಾಲೇನು ಮೊಸರೇನು ಜ್ವಾಳ ಏನು ಬೆಲ್ಲದಾಗ ಜ್ವಾಳ ಬೆಳಿತೈತೆ, ಕಬ್ಬು ಬೆಳಿತೀರಿ. ಕೇಳಕ್ ಹೋಗೋಣ ರೊಕ್ಕ ಐತಿ ನೀನು ಹೇಳ್ತಾರ. ಅದಕ್ಕೆ ಒಂದು ಹಾಡ.
ಧನ್ಯವಾದಗಳು.
ಯಾಕ್ರಿಪ್ಪ?
ಚನ್ನಪ್ಪ ತೋಟ್ಕರ್ ಹಾಗೂ ಹಿನ್ನೆಲೆ ಗಾಯಕರಿಗೆ ಬಹಳ ತಿಳಿ ಹಾಸ್ಯದಿಂದ ತಮ್ಮೆಲ್ಲರಿಗೆ ಮನಸ್ಸಿಗೆ ಮುದವನ್ನು ನೀಟ್ಟಿರುವಂತಹ ಗಾಯಕರಿಗೆ ಧನ್ಯವಾದಗಳು. ಈಗ ಸ್ವಾಗತ ಹಾಗೂ ಪರಿಚಯದ ನುಡಿ ಡಾಕ್ಟರ್ ಸೋಮಶೇಖರ್ ವಾಲಿ ಅವರಿಂದ.